ಲಾಸ್ಟ್ ಒಂದೊಂದು ವರ್ಷದಲ್ಲಿ ಕೋರ್ಟ್ ಅಲ್ಲಿ ಆರ್ಡರ್ ತಗೊಂಡು ತಗೊಂಡು UGC ಅನ್ನೋದು ಏನಕ್ಕೆ? ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಏನಕ್ಕೆ? 1956 ಅಲ್ಲಿ ಬಂದಿರೋದು ಅದು ಕಮಿಷನ್. ಕಮಿಷನ್ ಏನಕ್ಕೆ ಮಾಡ್ಬೇಕು? UGC qualified ಅಂದ್ರೆ PhD, NET, SLET exam pass ಆಗಿರೋ 40 ಜನ ಸ್ಟೂಡೆಂಟ್, 40,000 ಜನ ಸ್ಟೂಡೆಂಟ್ಸ್ ಇದ್ದಾರೆ, ಕ್ಯಾಂಡಿಡೇಟ್ಸ್ ಇದ್ದಾರೆ, 40,000 ಜನ ಕ್ಯಾಂಡಿಡೇಟ್ಸ್. 10,000 ಗೆಸ್ಟ್ ಲೆಕ್ಚರರ್ಗೆ ನೀವು ನಾನ್ UGC candidate ನೀವು ತಗೋತೀರಾ ಅಂತಂದ್ರೆ ಇವ್ರಿಗೆ ಅನ್ಯಾಯ ಆಗಲ್ಲ ನಿಮ್ಗೆ? ನೀವೇನಿಗೆ ಬೇಕು ಹೇಳಿ? ಉನ್ನತ ಶಿಕ್ಷಣ ಸಚಿವರಾದಂತ MC Sudhakar ಏನಕ್ಕೆ ಬೇಕು? ಪ್ರಯೋಜನ ಏನು ನಿಮ್ಗೆ? ನೀವು ಇಲ್ಲಿ ಕ್ವಾಲಿಫೈಡ್ ಆಗಿರೋದನ್ನ ನೀವು ಅಲ್ಲಿ ಶಿಕ್ಷಣ ಪಡ್ಕೊಂಡು ಕಾಲೇಜ್ಗೆ ಕಳ್ಸಿದ್ರೆ ಅವರು ಕರೆಕ್ಟ್ ಆಗಿ ಕ್ಲಾಸಸ್ ಮಾಡ್ತಾರೆ. ನಾನ್ UGC candidate ಏನ್ ಗೊತ್ತಿರುತ್ತೆ ಹೇಳಿ? ಅವರಿಗೆ 3 ವರ್ಷ ಕೊಟ್ಟರು ಕೂಡ ಅವರು ಕ್ವಾಲಿಫೈ ಆಗಿಲ್ಲ ಅಂತಂದ್ರೆ UGC NET SLET ಅಂತವ್ರಿಗೆ ತಿರ್ಗಾ ಮತ್ತೆ ನೀವು ಅವ್ರಿಗೆ ಕೊಡ್ತೀರಿ ಅಂತಂದ್ರೆ ನಿಮ್ಗೆ ಏನಂತ ಹೇಳ್ಬೇಕು ಹೇಳಿ? ನಾನ್ ಹೇಳ್ತೀನಿ ನೋಡಿ ಸರ್, ನನ್ನ ಮೇಲೆ ನೀವು ಒಂದಲ್ಲ 100 FIR ಹಾಕಿ, ಓಕೆನಾ? ನೀವು 100 ಸತಿ ಜೈಲಿಗೆ ಕಳ್ಸಿ. ನಾನ್ UGC candidate ಏನಿದ್ದಾರೆ, ಆ UGC NET, SLET ಮತ್ತೆ PhD ಹೋಲ್ಡರ್ಸ್ಗೆ, ಕ್ವಾಲಿಫೈಡ್ ಅವ್ರಿಗೆ, ಅವರಿಗೆ ನ್ಯಾಯ ಕೊಡ್ಲೇಬೇಕು. ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ. ನಿಮ್ ಮನೆ ಮುತ್ತಿಗೆ ಹಾಕೋದ್ರು ಪರವಾಗಿಲ್ಲ, ನಾವು ಹಾಕ್ತೀವಿ ಸರ್. ನೀವು ಡಾಲರ್ಸ್ ಕಾಲೋನಿ ಇರ್ಲಿ, ಚಿಂತಾಮಣಿಯಲ್ಲಿ ಇರ್ಲಿ, ನೀವ್ ಎಲ್ಲಿ ಇರ್ತೀರ ಅಲ್ಲಿಗೆ ನಾವ್ ಹೇಳ್ತೀವಿ ಕೇಳಿ. ನೀವು ಇದ್ ನೋಡ್ಕೊಂಬಿಡಿ, ಇದು 40,000 ಕ್ಯಾಂಡಿಡೇಟ್ಸ್ ನಿಮ್ ಫೋಟೋ ಇಟ್ಕೊಂಡ್ರೆ ಯಾವ ರೀತಿ ಇರುತ್ತೆ ಅಂತ ಯೋಚನೆ ಮಾಡಿ. ನೀವು ಒಂದು MLA ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು ಅನ್ನೋದಕ್ಕೆ, ಮಿನಿಸ್ಟರ್ ಆಗೋದ ಕಾರಣ MLA ಆಗಿರೋದ್ರಿಂದ. MLA ಜಾಸ್ತಿ ಅಂದ್ರೆ ಎಷ್ಟು? ಒಂದು 50,000 ಜನ, 50,000 ಜನ ಓಟ್ ಹಾಕಿದ್ದಾರೆ. 50,000 ಜನ ಅಷ್ಟೇ ಓಟ್ ಹಾಕಿರೋದು. 40,000 ಜನ ಈ ತರ ಕ್ಯಾಂಡಿಡೇಟ್ಸ್, ಅದು ಎಜುಕೇಟೆಡ್. ಈ ತರ ನಿಮ್ಮ ಫೋಟೋ ಇಟ್ಕೊಂಡ್ರೆ ಯಾವ ರೀತಿ ಇರುತ್ತೆ ನೀವೇ ಯೋಚನೆ ಮಾಡಿ. ಒಂದೊಂದು ಸಮಸ್ಯೆನೂ ನೀವು ಅಷ್ಟು ಈಸಿಯಾಗಿ ತಗೊಳಕ್ ಹೋಗ್ಬೇಡಿ. ಕರ್ನಾಟಕದಲ್ಲಿ ಯಾವುದೇ ವಿದ್ಯಾರ್ಥಿ ಪರವಾಗಿ ಸಮಸ್ಯೆ ಇದ್ರು ನಾವು ಮುಂದೆ ನಿಂತ್ಕೊಂಡು ನೀವು ಏನ್ ಶಿಕ್ಷೆ ಕೊಟ್ಟು ನಾವು ಸಹಿಸ್ಕೊಳ್ತೀವಿ. ಆದ್ರೆ ನಾವು ಹೋರಾಟ ಮಾಡೋದು ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ನಾವು ಕೇಳ್ತಾ ಇರೋದು ನ್ಯಾಯಯುತವಾಗಿ ಹೋರಾಟ ಮಾಡೋದಕ್ಕೆ. ನಾವು ಕೇಳ್ತಾ ಇರೋದು ನ್ಯಾಯ ಕೊಡಿ ಅಂತ ಕೇಳ್ತಾ ಇದೀವಿ. ನಿಮ್ಗೆ ಇಷ್ಟ ಬಂದಂಗೆ ಕಾನೂನು ಸಚಿವರನ್ನ ಇಟ್ಕೊಂಡು, ನಿಮ್ಗೆ ಇಷ್ಟ ಬಂದಂಗೆ AIG ಇಟ್ಕೊಂಡು, ಕೋರ್ಟ್ ಅಲ್ಲಿ ನಿಮ್ಗೆ ಇಷ್ಟ ಬಂದಂಗೆ ಕಾನೂನು ಪಡಿಸ್ಕೊಳ್ಳೋದಕ್ಕಲ್ಲ ಸರ್ ನ್ಯಾಯ ಇರೋದು. ನ್ಯಾಯ ಇರೋದು ಬಡವರ ಪರವಾಗಿ, ಮಧ್ಯಮ ವರ್ಗದ ಪರವಾಗಿ, ಪ್ರಾಮಾಣಿಕವಾಗಿ ಯಾರು ಓದ್ತಾ ಇದ್ದಾರೆ, ಯಾರು ಕ್ವಾಲಿಫೈ ಆಗಿದ್ದಾರೆ ಅವ್ರ ಪರವಾಗಿ ಇರೋದು ನ್ಯಾಯ. ನಿಮ್ಗೆ ಇಷ್ಟ ಬಂದವರಿಗೆ ಕೊಡೋದಲ್ಲ. ಅವರಿಗೆ ಅಂತ 3 ವರ್ಷ ಕೊಟ್ಟಿದಾರಲ್ಲ, ಮತ್ತೆ ಇನ್ನೇನ್ ಬೇಕು ಹೇಳಿ ನಿಮ್ಗೆ? 3 ವರ್ಷ ಟೈಮ್ ಕೊಟ್ಟರು ಪಾಸ್ ಆಗಿಲ್ಲ ಅಂತಂದ್ರೆ ಅವ್ರ ಯೋಗ್ಯತೆ ಮತ್ತೆ ಅವ್ರನ್ನೇ ತಗೋತೀರ ಅಂತಂದ್ರೆ ನಿಮ್ಮ ಯೋಗ್ಯತೆ ಏನು ಅಂತ ಹೇಳ್ತೀನಿ ನಾನು. ನಿಮ್ಮನೆ ಮಕ್ಳೇನಾದ್ರೂ ಈ ತರ ಪರಿಸ್ಥಿತಿ ಬಂದಿದ್ರೆ ನೀವೇನ್ ಮಾಡ್ತಾ ಇದ್ರಿ?
ನಿಮ್ ಮನೆ ಮಕ್ಳು ಯಾರಾದ್ರೂ ಎಕ್ಸಾಮ್ ಬರೀತೀರ, ನೀವು ಈ ಕೆಲಸ ಮಾಡ್ತಾ ಇದ್ರಾ? ನೀವು ಈ ಕೂಡಲೇ ಏನದು ಕ್ಯಾಟ್ ಅಲ್ಲಿ ನಿರ್ಧಾರ ಆಗಿದೆ, ಕೋರ್ಟ್ ಅಲ್ಲಿ, ಹೈಕೋರ್ಟ್ ಅಲ್ಲಿ ನಿರ್ಧಾರ ಆಗಿದೆ. ನೀವು ರಿವ್ಯೂ ಹೋಗುವಂತ ಅವಶ್ಯಕತೆ ಏನಿದೆ? ಕ್ವಾಲಿಫೈ ತಗೊಳ್ಳಿ ಅಂತ ಹೇಳಿದ್ರೆ, ನೀವು ನಿಜವಾಗ್ಲೂ ಡಾಕ್ಟರ್ ಅಂತ ಏನ್ ಹೆಸರಿಟ್ಕೊಂಡಿದ್ದೀರಾ, ನಿಜವಾಗ್ಲೂ MBBS ಮಾಡಿದ್ದೀರಾ? ನಮಗೆ ಅದು ಪ್ರಶ್ನೆ ಆಗ್ತಾ ಇರೋದು. ಮಾಡಿದ್ದೀರಾ ನೀವು? ಹೇಳಿ, ನೀವು ನಿಜವಾಗ್ಲೂ MBBS ಮಾಡಿದ್ದೀರಾ? ನಿಮ್ಮ ಸರ್ಟಿಫಿಕೇಟ್ ಒಂದ್ಸರಿ ನೋಡಿ, ಯಾವ ಕಾಲೇಜಲ್ಲಿ ಪಾಸ್ ಆದ್ರೆ ಗೊತ್ತಿಲ್ಲ. ನೀವೇನಾದ್ರೂ ಕ್ವಾಲಿಫೈಡ್ MBBS certificate ಏನೋ ದುಡ್ಡು ಕೊಟ್ಟು ತಗೊಂಡ್ಬಂದಿದ್ದೀರಾ? ನೀವು ಕ್ವಾಲಿಫೈಡ್ UGC ಕ್ಯಾಂಡಿಡೇಟ್ಗೆ ಕೊಟ್ಟಿಲ್ಲ ಅಂತಂದ್ರೆ MC Sudhakar ಅವರು ಫೇಕ್ MBBS doctor ಅಂತ ಹೇಳಿ. ಇದು ನಿಮಗೆ ಬೇಕು ಅಂತಂದ್ರೆ ಈ ಕೂಡಲೇ UGC qualified NET, SLET, PhD ಹೋಲ್ಡರ್ಸ್ಗೆ ಅವರಿಗೆ ಗೆಸ್ಟ್ ಲೆಕ್ಚರ್ ಆಗಿ ರೆಕ್ರೂಟ್ಮೆಂಟ್ ಮಾಡಿಕೊಂಡ್ರೆ ಒಳ್ಳೆ ವಿಚಾರ. ಯಾಕೆಂದ್ರೆ ನಾವು ಶಾಲಾ ಶಿಕ್ಷಣ ಸಚಿವರಾದಂತ, ಅಂದ್ರೆ ಆಯುಕ್ತರಾದಂತ ಮಂಜುಶ್ರೀ ಮೇಡಮ್ ಮೀಟ್ ಮಾಡಿದಾಗ ಅವರು UGC qualified ತಗೋಬೇಕು ಅಂತ ಹೇಳ್ಬಿಟ್ಟು ಎಲ್ಲಾನು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ, ಅನ್ನೋ ಕೌನ್ಸಿಲಿಂಗ್ ಮಾಡ್ತಿದ್ದಾರೆ. ಆದ್ರೆ ನೀವು ತಡೆ ಹಿಡಿದಿದ್ದೀರಾ ಅಂತಂದ್ರೆ ನಿಮ್ಮ MBBS certificate non qualified ಅಂತಾನೆ ನಾವು ಪರಿಗಣಿಸಬೇಕಾಗುತ್ತೆ. ನೀವು ರಾಜೀನಾಮೆ ಕೊಡೋ ತನಕ ನಾವು ಹೋರಾಟ ಮಾಡ್ತೀವಿ. ಅದು ಐದೇ ಜನ ನಾನ್ UGC candidate ಬರ್ಲಿ, 40,000 ಜನ ಬರ್ಲಿ, ನಾನಂತೂ ಅವ್ರ ಪರವಾಗಿ ಹೋರಾಟ ಮಾಡೇ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.